ಇದೆಲ್ಲ ಬೀಪ್ ಸೌಂಡ್ ಹಾಕಿರ್ತೀನಿ ಪ್ಲೀಸ್. ಇದೆಲ್ಲ ಎಡಿಟೆಡ್ ಕಟ್ಟು, ನೀವೇನೇ ಪಂಚ್ ಡೈಲಾಗ್ ಹೊಡೆದ್ರೆ ಕಟ್ಟು ಮಾಡಿದವನು ಸುಮ್ಮನೆ ಅಂತ. ಹಾಯ್ ಗೈಸ್, ಇವತ್ತು ನಮ್ಮ ಮನೆಯಲ್ಲಿ ಅರ್ಜೆಂಟ್ ಬಿರಿಯಾನಿ ಮಾಡ್ತಾ ಇದ್ದೀವಿ. ಅದೇನಪ್ಪ ಅಂದರೆ
ಅರ್ಜೆಂಟ್ ಬಿರಿಯಾನಿ
ಇನ್ಸ್ಟೆಂಟ್ ಬಿರಿಯಾನಿ ಅನ್ನೋದಕ್ಕೆ ಅರ್ಜೆಂಟ್ ಬಿರಿಯಾನಿ ಅಂತ ಕರಿತೀವಿ. ಸೊ ಆಲ್ರೆಡಿ ಎರಡು ಐಟಮ್ ರೆಡಿ ಇದೆ, ಒಂದು ಚಿಕನ್ ಮಸಾಲ, ಇನ್ನೊಂದು ಚಿಕನ್ ಪೆಪ್ಪರ್ ಡ್ರೈ. ಇದು ಬಿರಿಯಾನಿಗೆ ನಾವು ಚಿಕನ್ನ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀವಿ. ಇಷ್ಟೊತ್ತವರೆಗೂ ಕಷ್ಟಪಟ್ಬಿಟ್ಟು ಕಣ್ಣೀರು ಸುರಿಸ್ಬಿಟ್ಟು ಈರುಳ್ಳಿ ಕಟ್ ಮಾಡಿದಾಗೋಯ್ತು. ಇವಾಗ ನಮ್ಮತ್ತೆ ಬಾಣಲಿಗೆ ಅಥವಾ ಪಾತ್ರೆಗೆ ಎಣ್ಣೆನ ಹಾಕಿ ಇವಾಗ ನೆಕ್ಸ್ಟು ಅವರು ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊತಾ ಇದ್ದಾರೆ, ಸ್ಪೈಸಸ್ನ.
ಸ್ಪೈಸಸ್
ಸೊ ನಾವು ಅಷ್ಟರಲ್ಲಿ ಅವರಿಗೆ ಹೆಲ್ಪ್ ಮಾಡೋಣ. ಮೆಣಸಿನ್ಕಾಯಿ ಉದ್ದ ಬೇಕಾ ಅಡ್ಡ ಬೇಕಾ?
ಉದುದ
ಗೊತ್ತಿಲ್ಲ. ಉದುದ ಉದುದ ಉದುದ.
ಕರೆಕ್ಟಾಗಿ ಹೇಳಿ ಯಾರಾದರೂ.
ಉದುದ
ಉದ್ದುದನಾ? ಈ ಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಆ ಕೈನ ಕಣ್ಣತ್ರ ಇಟ್ಕೊಂಡ್ರೆ ಆಗೋ ಮಜಾನೇ ಬೇರೆ.
ಬೇಡ, ಕಣ್ಣಿಗೆ ಬೇಡ.
ಹಾಂ ಗೈಸ್, ಇದೆಲ್ಲ ಬೀಪ್ ಸೌಂಡ್ ಹಾಕಿರ್ತೀನಿ ಪ್ಲೀಸ್. ಇದೆಲ್ಲ ಎಡಿಟೆಡ್ ಕಟ್ಟು, ನೀವೇನೇ ಪಂಚ್ ಡೈಲಾಗ್ ಹೊಡೆದ್ರೆ ಕಟ್ಟು. ಇವಾಗ ನಮ್ಮ ಬಿರಿಯಾನಿಯ ಲೆವೆಲ್ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು ತರ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಅದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನಷ್ಟು ಆ್ಯಡ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ನನಗೆ ಇದ್ರದ್ದು ಮೆಜರ್ಮೆಂಟ್ ಎಲ್ಲ ಗೊತ್ತು, ಬಟ್ ಮಾಡೋಕ್ಕೆ ಯಾವ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗಿಲ್ಲ.
ಮಾಡಕ್ ಬಿಟ್ರೆ ಅಡುಗೆ ಮನೆ ಎಲ್ಲ
ಏನಿಲ್ಲ, the only intention is chicken waste ಆಗಿಬಿಡುತ್ತೆ ಅಂತ ಅಷ್ಟೆ.
ಓಹೋ,
ಇದು ಬೇಕಾದ್ರೆ ಇನ್ನೊಂದ್ಸಲ ಮಾಡ್ಕೊಬೋದು ಅಲ್ವಾ?
ಹೌದೌದು, ಅಡುಗೆ ಮನೆ ಕ್ಲೀನ್ ಮಾಡಲ್ಲ ಅದಕ್ಕೆ.
ಆಹಾ, ಇವಾಗಲೇ ಘಮ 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 ಅಂತ ಇದೆ. ಇದು ಕಟ್ಟು, ಏನು ಅಂತ ಇಲ್ಲ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಗಮ್ಮನ್ನತ್ತೆ ಬಿಡು.
ಹಾಂ, ಬಟ್ ಇನ್ನೂ ಏನು ಅಂತಿಲ್ಲ, ಅದಿನ್ನ ಫ್ರೈ ಆಗಬೇಕಲ್ಲ, ಫ್ರೈ.
ಕೊತ್ತಂಬರಿ ಪುದೀನ ಕುಯ್ಯಿ.
ಹ್ಞೂ
ಕುಯ್ಯಿ
ಹಾ,
ಕುಡು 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 ಬೇಗ ಟಕ್ಕಂತ ರೆಡಿ.
ಯಾ ಗ್ರೀನ್ ಕಲರ್ ಕಾಣಲ್ಲ ಅಂತೀನಿ ತಾನೇ.
ಕೊತ್ತಂಬರಿ ಪುದೀನ ಬೇಡವಾ ಅದಕ್ಕೆ? ಒಂದ್ ಟೊಮ್ಯಾಟೊ ಕುಯ್ಯಿ
ಯಾವುದೇ ಕಲರ್ ಬಿರಿಯಾನಿ ಆದ್ರೂ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ಇದ್ರೇ ಅಲ್ವಾ ಭವ್ಯ ಟೇಸ್ಟು.
ಬೇಕೇ ಬೇಕು ಇದಕ್ಕೆ. ಇವಾಗ
ಇದಕ್ಕೆ ಇವಾಗ ನಾವು ಆ್ಯಡ್ ಮಾಡ್ತಾ ಇದ್ದೀವಿ ಅರ್ಧ ಕೆ ಜಿಯಷ್ಟು ಚಿಕನ್. ಅರ್ಧ ಕೆ ಜಿ ಇದೆಯಾ ಒಂದು ಕೆ ಜಿ ಇದೆಯಾ?
ಮುಕ್ಕಾಲು ಕೆಜಿ ಐತೆ.
ಅರ್ಧ ಕೆ ಜಿ
<laughs>
ಅರ್ಧ ಕೆಜಿಗೆ ಇಷ್ಟೆಷ್ಟು ಬಂದ್ಬಿಡುತ್ತಾ? ಸಾಕಾ?
ಅವಾಗಿಂದ ನಾವು ಒಂದು ಹಾಫ್ ಅನ್ ಅವರ್ ಆಯಿತು ವಾಟ್ರಲ್ಲಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ವಿ ಚಿಕನ್ನ. <laughs>
ಯಾರಾರ
ಅದೇ ಕಣೆ ಬೇಕಾಗಿರೋದು ಕಾಮಿಡಿ.
ಮಾಡ ಬಿರಿಯಾನಿ ವಾಟರ್.
ಸೊ ಪ್ರೀವಿಯಸ್ಲಿ ನಾವೇನು ಮಸಾಲ ಹಾಕೊಂಡಿದ್ವಿ ಅದಕ್ಕೆ ಚಿಕನ್ನ ಮಿಕ್ಸ್ ಮಾಡ್ಕೊತಾ ಇದೀವಿ ಇವಾಗ. ಸೊ ಇಲ್ಲಿ ಕೊತ್ತಂಬರಿ ಮತ್ತು ಪುದೀನ ಎರಡೂ ಕಟ್ಟಿಂಗಿಗೆ ರೆಡಿಯಾಗಿದೆ.
ಏ ಇದು ನೋಡಿ ಸಾಕ
ಹ್ಮ್
ನನ್ನ ವಿಡಿಯೋನ ನೋಡಿ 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 ನಮ್ಮ ನೋಡಿ ಇವರೇ ನಮ್ಮ ನಮ್ಮ ಮನೆ ಚೋಟಾ ಸಬ್ಸ್ಕ್ರೈಬರ್ ಇವರು.
ಸಾಕಾ? ಸಾಕಲ್ವಾ?
ನನ್ನ ವೀಡಿಯೋಸ್ನ ನೋಡಿ ಎಲ್ರಿಗಿನ ಜಾಸ್ತಿ ಸಪೋರ್ಟ್ ಮಾಡ್ತಿರೋರೇ ಇವರು. ಇವ್ರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ.
ಅದು ಕಾಪಿರೇಟ್ ಆಗಲ್ವಾ? ಬ್ಯಾಕ್ಗ್ರೌಂಡ್
ನನ್ನ ವಿಡಿಯೋ ನನಗೆ ಕಾಪರೇಟ್ ಆಗುತ್ತಾ ಭವ್ಯ?
ಸ್ವಲ್ಪ ಉಪ್ಪನ್ನ ಹಾಕಿ ಒಂದು ಒಂದ್ ಹತ್ತು ನಿಮಿಷ ಮುಚ್ಚಳ ಮುಚ್ಚಿ ಇಡ್ಬೇಕು, ಸೊ that chicken ಎಲ್ಲ ಸಾಫ್ಟ್ ಆಗುತ್ತೆ.
ಆ್ಯಕ್ಚುಲಿ ಅಡುಗೆಗೆ ಕಲ್ಲುಪ್ಪನ್ನ ಯೂಸ್ ಮಾಡಿದ್ರೆ ಟೇಸ್ಟ್ ಜಾಸ್ತಿ ಅಂತ ನಿಜನತ್ತೆ.
ಹೌದು.
ನೋಡಿ ಕುಯ್ಕೊಂಡ್ಲು, ಇಷ್ಟೊತ್ತವರೆಗೂ ಎಷ್ಟೊಂದೆಲ್ಲ ನೀಟಾಗಿ ಕಟ್ ಮಾಡಿದೆ.
ನೋಡಿ ಫ್ರೆಂಡ್ಸ್,
ಅಡ್ ಅದಕ್ಕೆ ಯಾವುದೇ ಕೆಲಸನ ಪ್ರೀತಿಯಿಂದ ಮಾಡಬೇಕು.
ನೀನು
ನೋಡು ನೀಟಾಗಿ
ಪ್ರೀತಿ ನೀನಿಲ್ಲದೆ ನಾನು.
ಸೈಡ್ ಹೋಗು, ಕಂಟೆಂಟಿಗೆ ಅಡ್ಡ ಬರ್ಬೇಡ.
ಏ ನೋಡ್ರಿ ಸಾಕ.
ಎಲ್ಲ ಹಾ, ಕೊತ್ತಿಂಬರಿ ಸಾಕು.
ಕೊತ್ತಿಮರಿ ಎಲ್ಲ ಕಟ್ ಮಾಡ್ತಿರೋದು ನಾನು, ಪುದೀನ ಕೊತ್ತಿಮರಿ ಸಾಕಂತೆ. ಅಯ್ಯೋ
ಸೊ ಇದನ್ನ ಐದ್ ನಿಮಿಷ ಮುಚ್ಚಿಡ್ಬೇಕು, ಚಿಕನ್ ಸಾಫ್ಟ್ ಆಗ.
ಬಾಯ್ಲ್ ಆಗೋದಕ್ಕೆ ಅವಳಿಗೆ ಇನ್ನೆಷ್ಟು ಡಿಸ್ಟರ್ಬ್ ಆಗ್ತಿರ್ಬೇಡ ನಾವು ಕಿಚ್ಚೋದ್ರಿಂದ.
You ಚುಪ್ ಇಲ್ಲ, ನಾವೇ ಚುಪ್.
ಸೊ ಪುದೀನನ ಒಂದು ಮೀಡಿಯಮ್ ಸೈಜಲ್ಲಿ ನೀಟಾಗಿ ಕಟ್ ಮಾಡ್ಕೊಂಡಾದ್ಮೇಲೆ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಬೇಕು. ಪಾತ್ರೆ ಕೊಡಿ,
ಏ ಪಾತ್ರೆಗೆ ಬೇರೆ ಅದೇ ಮಡಗುವ.
ಅಲ್ಲೇ ಎಲ್ಲ ಹಂಗೆ ಎತ್ತಾಕೋ, ಸುಮ್ಮನೆ ಇರು.
ಸೈಡ್ಗೆ ಇಟ್ಬಿಡ್ಲಾ? ಹಿಂಗೆ ಸೈಡಿಗೆ ತಳ್ಕೊಂಡು ನೆಕ್ಸ್ಟು ಕೊತ್ತಂಬರಿ, ಇದನ್ನು ಅಷ್ಟೇ ಸೇಮ್ ಪುದೀನ ಹೆಂಗೆ ಕಟ್ ಮಾಡ್ಕೊಂಡ್ವಿ ಅದೇ ಥರ.
ಬೈಲಿ ಹಾಕ್ಬಿಡ್ತೀನಿ.
ಆ್ಯಟಿಟ್ಯೂಡ್ ಅಂತಾರೆ ಇದನ್ನು ನಮ್ಮ ಕಡೆ.
ನಮ್ ಕಡೆ ಬಿಸಾಕೋದು ಅಂತಾರೆ.
ಆಹಾ, ಆ್ಯಕ್ಚುಲಿ ಚಿತ್ ನಾನು ಚಿತ್ರಾನ್ನ ಮಾಡೋಕ್ಕೆ ಕಲ್ತಾಗ ಈ ಥರ ಕೊತ್ತಂಬರಿ ಸೊಪ್ಪು ಕಟ್ ಮಾಡೋದು ಕಲ್ತಿದ್ದು. ನೋಡಿ ಗೈಸ್, ಎಷ್ಟು ಪರ್ಫೆಕ್ಟಾಗಿ ಕಟ್ ಮಾಡ್ತಾ ಇದ್ದೀನಿ ಅಂದರೆ ನೋಡಿ.
ಆಸ್ಕರ್ ಅವಾರ್ಡ್ ಕೊಡಕ್ ಹೋಗ್ತಾ ಇದ್ರು.
ಯಾವುದಾದ್ರು ಯಾವುದಾದ್ರು ಆಸ್ಕರ್ ಅವಾರ್ಡ್ ಬರೋದು ಆ್ಯಕ್ಟಿಂಗಿಗೆ, ತರಕಾರಿ ಕಟಿಂಗಿಗೆಲ್ಲ.
ನೀನ್ ಮಾಡ್ತಿರೋದು ಇನ್ನೇನು?
ನಿಂದೇನು? ಏಯ್, ಇಯರ್ಫೋನ್ಸ್ ನಂದದು.
ಸಂಭ್ರಮ ಒಂದು ಮಜ್ಜಿ ಏನು ಕೊತ್ತಂಬರಿ ಸೊಪ್ಪ ಆ ನಾನು ಇಷ್ಟು ಪರ್ಫೆಕ್ಟ್ ಆಗಿ ಮಾಡೋದ್ ಕಲ್ತ್ಕೊಂಡೆ ಚಿಕ್ಕ ವಯಸ್ಸಲ್ಲಿದ್ದಾಗ ಅಂತ ಹೇಳ್ತಾವನೆ.
ಚಿಕ್ಕ ವಯಸ್ಸಲ್ಲಿದ್ದಾಗಲ್ಲ, ಚಿತ್ರಾನ್ನ ಮಾಡಿದಾಗ.
ಪರ್ಫೆಕ್ಟ್ ಆಗಿ ಮಾಡ್ತಿದ್ದೀನಿ ಚಿತ್ರಾನ್ನ ಮಾಡ್ತದೆ, ಅದಕ್ಕೆ ಆಸ್ಕರ್ ಅವಾರ್ಡ್ ಹೇಳೋಣ ಬಿಡು ಅಂತಂದೆ.
ಆಹಾ,
ಆಸ್ಕರ್ ಅವಾರ್ಡ್ ಕೊಡೋದು ಆಕ್ಟಿಂಗ್ ಅಂತ ಹೇಗೆ ಇವ್ನು ಮಾಡ್ತಿರೋದು ಇನ್ನೇನು ಓವರ್ ಆಕ್ಟಿಂಗ್.
ಅವ್ರು ಮಾಡಿದ ಜೋಕುಗು ಸಾಲಿನೇ ಭಯಪಟ್ಬಿಟ್ಟು ಬಂದ್ಬಿಟ್ಟ. ಮುಚ್ಬಿಟ್ಟು ಎರಡು ನಿಮಿಷ ಆಗಿಲ್ಲ, ಬೆಂದ್ಬಿಡುತ್ತ ಅದು.
ಅದು ಹಿಂಗ್ ಅಳ್ಳಾಡ್ಸ್ಬೇಕು ಸಿ ಇವಳು ಬಂದು ಏನಾಯ್ತು ಅಂತ.
ನಾವು ಸ್ಟಾರ್ ಸುವರ್ಣ ಚಾನಲ್ಗೆ ಹೋಗಿದ್ದೀವಿ ಅಡುಗೆಯರ ಮನೆಗೆ.
ನಿನಗೆ ನೋಡಿ ಗೈಸ್, ಇವಳು ಎಷ್ಟು ಫೇಕ್ ಪ್ರಾಮಿಸಸ್ನ ಮಾಡ್ತಾಳೆ ಅಂದರೆ ಐವತ್ತು ಜನ ಸಬ್ಸ್ಕ್ರೈಬರ್ಸ್ನ ಮಾಡಿಸ್ತೀನಿ ಅಂದ್ಬಿಟ್ಟು ನನ್ನ ಚಾನಲ್ಗೆ ಬಂದ್ಬಿಟ್ಟು ಒಂದು
ಗಾಯ್ಸ್, ಯಾರು ಮಾಡಲ್ವಂತೆ. ಮೂವತ್ತು ರೂಪಾಯಿ ಹಾಕ್ಬೇಕು ಇನ್ಸ್ಟಾಗ್ರಾಮ್, ಯಾರು ಹಾಕ್ತಾರೆ?
<laughs> ಇನ್ಸ್ಟಾಗ್ರಾಮ್ಗ.
Instagram subscriber not about like that.
ಹೇ ಅಕ್ಕ, ನೀನು ಏನೇನೋ ಹೇಳ್ಬಿಟ್ಟು ಏನು ಮಾಡಬೇಡ ಹೋಗು.
I'm asking about YouTube.
ಯಾವ ಥರ ಮಾಡಿದ್ದವನು ಸುಮ್ಮನೆ ಅಂತ ಮಚ್ಚ. ಒಳ್ಳೆ ಕಂಟೆಂಟ್ ಕೊಟ್ಟು ಬಾಯಲ್ಲಿ ನೀರು ಬರ್ತಿರೋದಕ್ಕೂ ಅವಾಗ ಅವಾಗ ಪ್ಲೇಟ್ ತೆಗೆದ್ಬಿಟ್ಟು ಹೊಗೆ ಬರ್ಸ್ತಿರೋದಕ್ಕೂ ಹೆವಿ ಟೆಂಪ್ಟ್ ಆಗ್ತಿದೆ.
So ಇದು ಬೆಂದಿದೆ ಐದು ನಿಮಿಷ. ಸೊ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ
ಇದಕ್ಕೆ ಸ್ವಲ್ಪ ಅಡುಗೆ ಅರಿಶಿನ ಪುಡಿನ ಆ್ಯಡ್ ಮಾಡ್ತಾ ಇದ್ದೀವಿ. ಇದು ಹಾಕೋದ್ರಿಂದ ಕಲರ್ ಚೇಂಜ್ಗ ಟೇಸ್ಟ್ಗ?
ಕಲರ್ ಚೇಂಜ್ಗೆ.
ಒಂದ್ ಕ್ಯಾಂಡಿ.
ಕಲರ್ ಚೇಂಜ್ಗೆ.
ಹ್ಮ್
ನೋಡಿ, ಕಾಟನ್ ಕ್ಯಾಂಡಿ
ಗೊತ್ತಿಲ್ಲ, ಎಲ್ಲ ಹಾಕ್ತಾನೆ ನಾನು.
ಹಂಗೆಲ್ಲ. ಇದಕ್ಕೆ ನಾವಿವಾಗ ಅಕ್ಕಿನ ತಗೊಂತಾ ಇದೀವಿ. ಎರಡೆರಡು ಥರದ ಅಕ್ಕಿ ಹಾಕ್ತಾ ಇದಾರೆ ನಮ್ಮ ಮನೆಯಲ್ಲಿ ಬಿರಿಯಾನಿಗೆ.
ಯಾವ್ಯಾವ ಥರದ್ದು ಹೇಳು, ಗೆಸ್ ಮಾಡು ನೋಡೋಣ.
ಒಂದು ಜೀರಾ ರೈಸ್, ಇನ್ನೊಂದು ಸೋನಾ ಮಸೂರಿ.
ಯಾಕೆ ಹಾಕ್ತಿದೀವಿ ಹೇಳು ನೋಡೋಣ.
ವಾವ್,
ಯಾಕೆ ಹಾಕ್ತಿದೀವಿ ಅಂದ್ರೆ ಬಿರಿಯಾನಿ ರೈಸ್ ಒಂದು ಉದ್ದ ಬರಲಿ, ಒಂದು ಸಣ್ಣ ಬರಲಿ ಅಂತ.
ಅಯ್ಯೋ, ಜೀರಾ ರೈಸ್ ಉದ್ದ ಬರ್ತದೆ.
ಜೀರಾ ರೈಸ್ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಾಗುತ್ತೆ, ಆ ಆರೋಮ ಚೆನ್ನಾಗಿರುತ್ತೆ. ಅದಕ್ಕೆ ಆರೋಮ
ಆರೋಮನ
ಆರಾಮ ಅಂದ್ರೆ ಸ್ಮೆಲ್.
ಘಮ ಘಮ.
ಓ ಹಂಗೆ ಏನೇನೋ ಇದೆ ಗುರು.
ಏ ಇರಿ, ಏನು
ಹ್ಮ್
ಆ ಒಂದು
ಆ ಎರಡು ಸಾಕು.
ಸಾಕ, ಎರಡು
ಅದೆರಡು ಹಾಕ್ತೀವಲ್ಲ, ಈಕ್ವಲ್ ಆಗಿ ಹಾಕೋಬೇಕು.
ಎಷ್ಟು ಕೊಡುತ್ತೇನೆ.
ಎರಡು ಸಾಕು, ಒಡ್ಸಾಯ್ತು ಹಾಕ್ಬಿಡ್ತೀನಿ ನೀನು.
ಏಯ್
ಸಾಕಾಗುತ್ತೆ ಇಷ್ಟು ಇಷ್ಟು.
ಏ ಬೇಸಿ ಬೇಸಿ ಮುಸ್ರಾಗ ಹಾಕಿಸ್ತಾಳೆ, ಬೇಸಿ ಬೇಸಿ ಮುಸ್ರಾಗ ಹಾಕಿಸ್ತಾಳೆ ಇವಳು.
ಅಕ್ಕ, ಎರಡು ಗ್ಲಾಸ್ ಅಕ್ಕಿನಲ್ಲಿ ಐದು ಜನ ತಿನ್ಬೋದು ಕಣೆ.
ಬೇಸಿ ಬೇಸಿ
ಇದು ರೆಕಾರ್ಡ್ ಆಗಿದೆ ಭವ್ಯ, ದೌರ್ಜ ದೌರ್ಜನ್ಯ ಅಂತ ಹಾಕ್ತೀನಿ ಬಿಡು.
ದೌರ್ಜನ್ಯ ನಡೀತಾ ಇದೆ ಫ್ರೆಂಡ್ಸ್ ನನ್ನ
ಧಿಕ್ಕಾರ ಧಿಕ್ಕಾರ.
ನೀನು ಡ್ಯಾನ್ಸಿಗೆ ಸೇರ್ಕೊಂಡಿದ್ಯಾ ಅಂತ ಗೊತ್ತು, ತೊಡೆ ಎಲ್ಲ ತಟ್ಟಬೇಕಾಗಿಲ್ಲ, ಹೋಗು.
ಇಲ್ಲಿ ಬತ್ತಂಗೆ ಇಲ್ಲಿ ಟಿಂಗಲ್ ಟಿಂಗಲ್
ಅಯ್ಯೋ, ಎಷ್ಟು ಅದು ಕೆ ಜಿ ಅಕ್ಕಿ?
Hundred rupees.
ನೀವು ಫ್ರೇಮಾಗ ಅಡ್ಡ ಬರ್ಬೇಡಿ ಅತ್ತೆ, ಕರ್ಟನ್ ಬಂದಂಗಾಗತ್ತೆ.
One forty five
One forty five rupees one K G.
for one K G.
Yes
ಏನೋ ಚಾರ್ಲಿ, ಫುಲ್ಲು ಎಕ್ಸ್ಪೆನ್ಸಿವ್ ರೈಸ್ ಹಾಕೊಳೋದು. ನಿನ್ನನ್ನು ಮಾತಾಡ್ಸಿದ್ರೆ ಸಾಕು ಬಂದ್ಬಿಡ್ತೀಯಲ್ಲೋ. ಆಯ್ತು ಕುತ್ಕೋ ಕುತ್ಕೋ, ನೀನು ಫ್ರೇಮಲ್ಲಿ ಬರ್ತಿಲ್ಲ, ಕುತ್ಕೋ. ನೀನು ಎಷ್ಟೇ ಟ್ರೈ ಮಾಡಿದ್ರು ಫ್ರೇಮಲ್ಲಿ ಬರಲ್ಲ, ಕುತ್ಕೋ, ಸಿಟ್. ನೋಡಿ ಗೈಸ್, ಏನು ಇರು ಇರು ರೆಡಿ ಆಗ್ತಿದೆ ಇರು.
ದಿಶು, ನೀನ್ ಎಷ್ಟು ಕುಳ್ಳ ಇದೆಯಾ, ಅವಳೆಷ್ಟು ಹೈಟ್ ಇದ್ದಾಳೆ, ನೀನೇ ಅವನೇ ಆ ತಮ್ಮ ಸುಮ್ಮನೆ ಅಕ್ಕ ತರ ಕಾಣಿಸ್ತಿದ್ಯಲ್ಲ.
ಆ್ಯಕ್ಚುಲಿ ಏಜಲ್ಲಿ ಈ ಈ ನನ್ನ ಮಗನೇ ದೊಡ್ಡವನು, ಇವಳು ಚಿಕ್ಕವಳು, ಇವಳು ಅಕ್ಕ ಅವಳು ತಮ್ಮ ಆಗೋನು ನೋಡಿ ಹೈಟಲ್ಲಿ. ನೋಡ್ಕೊಂಡು ಹಾಕು ಭವ್ಯ, ಒಂದು ಕಾಲು ಕೆ ಜಿ ಉಳಿಸ್ಕೋ, ಕಾಲು ಕೆ ಜಿ ಉಳ್ಸ್ ಉಳಿಸ್ಕೋ,
ನೋಡ್ಕೊಂಡೆ ಹಾಕ್ತಾವಳೆ.
ಉಳ್ಸಿದ್ದೀನಿ.
ಉಳ್ಸೋದೇನಕ್ಕೆ
ಏನಕ್ಕಾದ್ರೂ ಬೇಕಾಗತ್ತೆ.
ಅಷ್ಟಷ್ಟು ತಗೊಂಡು ಏನ್ ಮಾಡೋಣ?
ಸಾಕಮ್ಮ ಇಷ್ಟು
ಸಾಕು, ಬೇಜಾನಾಯ್ತು.
ಸಾಕಲ್ಲ.
Done done done. ಹಾ ಹಾ ನೋಡಿ, ಇದೆ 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 ಇದೇ ಹೊಗೆ ಹೇಳಿದ್ದು ನಾನು. ಅಪ್ಪ ಏನು ಕ್ರೇಜಿಯಾಗಿ ಬಂತು. ಬೆಂದಿರತ್ತೆ ಎಷ್ಟೊತ್ತಿಗೆ
ಬೆಂದಿರಲ್ಲ, ನಾನು ಹೇಳ್ತಿರೋದು ಅನ್ನದ ಜೊತೆ ಅಕ್ಕಿ ಜೊತೆ ಸ್ವಲ್ಪ ಬೇಯುತ್ತೆ. ಹಿಂಗ್ ಬೇಯಿಸ್ಕೊಳೋದ್ರಿಂದ ಬಿರಿಯಾನಿ ತಿನ್ಬೇಕಾದ್ರೆ ಕೆಲವೊಂದು ಪೀಸಸ್ ಎಲ್ಲ ಕೆಲವು ಕಡೆ ಗಟ್ಟಿ ಗಟ್ಟಿ ಇರುತ್ತಲ್ಲ, ಸೊ ಹಿಂಗ್ ಮುಂಚೆ ಬೇಯಿಸ್ಕೊಂಡಾಗ ಬಿರಿಯಾನಿ ತಿನ್ನುವಾಗ ಸಾಫ್ಟ್ ಸಾಫ್ಟ್ ಅನ್ಸುತ್ತೆ.
ಹಂಗೆ.
ಕೆಲವೊಬ್ರು ಬಿರಿಯಾನಿ ಪೀಸ್ ಇಷ್ಟಪಡಲ್ಲ, ಈ ತರ ಮುಂಚೆನೆ ಸ್ವಲ್ಪ ಬೇಯಿಸ್ಕೊಂಡಿದ್ರೆ ಚೆನ್ನಾಗ್ ಅನ್ಸುತ್ತೆ.
ಹಾಂ, ಇದೆಲ್ಲ ಎಡಿಟ್, ಇದು ನನ್ನ ಲಾಗು, ನಿಮ್ಮ ಲಾಗ್ ಅನ್ಕೊಂಬಿಟ್ರ ಕುಯ್ಯಕ್ಕೆ ನನ್ನ.
ಯಾಕೆ ಯಾಕೆ ಹೇಳ್ದೆ ಮತ್ತೆ?
ಇದೆಲ್ಲ ಎಡಿಟ್ ಎಡಿಟ್ ಗೈಸ್, ಎಡಿಟ್. ನಮ್ಮತ್ತೆ ನನ್ನ ಲಾಗಲ್ಲಿ ಬಂದ್ಬಿಟ್ಟು ಬಿಲ್ಡಪ್ ಕೊಡೋಕೆ ಅಂತ ಬಂದರು. ನಿಮ್ಮ
ಏ ನೀನ್ ಯಾಕೆ ಹೇಳ್ಬಿಟ್ಟೆ? ಕೊತ್ತಂಬರಿ ಹಾಕ್ತಾ ಇದೀನಿ, ಇನ್ನೊಂದ್ಸತ ಹಾಕ್ತೀನಿ.
ಕೊತ್ತಂಬರಿ ಹಾಕಾದ್ಮೇಲೆ ಏನಾಗ್ತಿದೆಯಾ? ಹಾಂ, ಅಲ್ಲಿ ನೋಡಿ ಗೈಸ್, ಇದನ್ನೇ ನಮ್ಮ ನಮ್ಮ ನ್ಯಾಚುರಲ್ ಎಡಿಟ್ ಅಂದ್ರೆ ಇದೇನೆ.
ಕೊತ್ತಂಬರಿ ಪುದೀನ
ಹ್ಞೂ, ರೀಟೇಕ್. ಕೊತ್ತಂಬರಿ ಪುದೀನ ಒಂದ್ಸಲ ಎಲ್ಲ ಕಡೆ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು.
ಎಲ್ಲ ಕಡೆ
ಆ್ಯಕ್ಚುಲಿ ಕೊತ್ತಂಬರಿ ಪುದೀನ ಹಾಕ್ಬೇಕಾದ್ರೆ ಹಿಂಗೆ ಹಾಕ್ತಾರೆ, ಅದಕ್ಕೆ ಹಂಗಂತ ಹೇಳಿ.
ಟೊಮೆಟೊ ಪುಡಿಗಾಲ್ ಟೊಮೆಟೊ ತರ್ಗೋ.
ಎಲ್ಲಿ?
ಆಚೆ ಕಡೆ ಅಲ್ಲಿ.
ಇನ್ನ ಟೊಮೆಟೊನು ಕಟ್ ಮಾಡ್ಕೊಬೇಕಾ?
ಹೌದು,
ಒಂದೊಂದೇ ಒಂದೊಂದೇ ಕೊಡ್ತಾ ಇರ್ತೀರಲ್ಲ.
ನಾವು ಕೆಡವಿತಿಲ್ಲ ಅಂದ್ರೆ ಮತ್ತೆ.
ಹಾಕ್ಬೇಕು ಒಂದೇ. ಏ ಲೂಸು.
ಓಹೋ, ಆಕ್ಚುಲಿ ಅಕ್ಕಿನ ತೊಳೆದೆ ಹಂಗೆ ಹಾಕಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ ಗೈಸ್.
ನಿನ್ನಂಥ ಸೋಂಬೇರಿಗಳು ಮಾಡೋ ಕೆಲಸ ಅದು.
ಹೋಟ್ಲಲ್ಲೆಲ್ಲ ಹಂಗೆ ಮಾಡೋದು ಕಣ
ಸೊ
ಏ
ವಿಜಯ್.
ನಾನು ಹಸಿರು ಮೆಣಸಿನ್ಕಾಯಿನ ಸ್ವಲ್ಪ ಹಾಕೊಂಡಿದ್ದೀನಿ, ಕಾ ಉರಿ ಎದೆ ಉರಿಯುತ್ತೆ ಅಂತ ಅಂದ್ಬಿಟ್ಟು. ಸೊ ಲೈಟಾಗಿ ಖಾರದ ಪುಡಿ ಹಾಕಿ, ಅಚ್ಚ ಖಾರದ ಪುಡಿ, ಖಾರ ಬೇಕು ಅಂತ.
ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ರೆ ಎದೆ ಉರಿಯುತ್ತೆ, ಕೆಂಪು ಮೆಣಸಿನ್ಕಾಯಿ ಪೌಡ್ರ್ ಹಾಕೊಂಡ್ರೆ ಎಲ್ಲ ಕಡೆ ಉರಿಯುತ್ತೆ. ನೋಡಿ ನಮ್ಮ ಮನೆ ಪರಿಸ್ಥಿತಿ ಹೆಂಗಿದೆ.
ಇಲ್ಲ, ಟೊಮೊಟೊ
ಟೊಮೆಟೊ
ಟೊಮೊಟೊ ಎಲ್ಲಿ?
ಟೊಮೆಟೊ
I ಬುಟ್ಟಿ ಇಲ್ವಾ ಪಕ್ಕದಲ್ಲಿ? ಈರುಳ್ಳಿ ಬುಟ್ಟಿ ಪಕ್ಕ, ಆ ಬುಟ್ಟಿ ಒಳಗಡೆ ಐತೆ.
ಗ್ರೀನ್ ಕಲರ್ ಬುಟ್ಟಿ.
ಟೊಮೊಟೊ ಯಾವಾಗಲೂ ಅಲ್ಲಿರುತ್ತೆ ತಾನೆ?
ಇವಾಗ ಅಲ್ಲಿಟ್ಟಿದ್ದೀನಿ, ಟೊಮೊಟೊ ಫ್ರಿಜ್ಜಲ್ಲಿ ಇಡಬಾರ್ದಂತೆ.
ಓಹೋ,
ಏ ಗ್ರೀನ್ ಕಲರ್ ಬುಟ್ಟಿ ಐತೆ ಹೋಗಿ.
ಹ್ಮ್
ಇವತ್ತಿನ ಫುಡ್ ಮೂರು ದಿನ ಆದ್ಮೇಲೆ ತೋರಿಸ್ಲಾ ನಾನು ಈ ವ್ಲಾಗಲ್ಲೇನೆ?
ತೋರ್ಸು.
ಯಾವ ಸಂಬಂಧ?
ಏಯ್ ಭವಿ, ತರೋಗೆ ಟೊಮೊಟೊನಾ
ವ್ಲಾಗತ್ತೆ ಕಿರ್ಚ್ಬಿಡಿ.
ಆಫ್ ಮಾಡಿದ್ಯಲ್ಲ.
ಇಲ್ಲ, ಪೀಸಸ್ ಎಲ್ಲ ನೀಟಾಗಿ ರೆಡ್ ಕಲರ್ ಕನ್ವರ್ಟ್ ಆಗೋ ಥರ ನೀಟಾಗಿ ಆ ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ ಅಂತ ನೋಡಿಕೊಂಡು ಕನ್ ಹಂಗೆ ಕುಟ್ಟಬಾರ್ದು.
ಓಕೆ,
ಹಾಂ, ಪಾತ್ರೆ ಹಾಳಾಗೋಗ್ಬಿಡುತ್ತೆ. ಬರಲಿ ಟೊಮೊಟೊ ಬರಲಿ, ಕ್ಯಾಚ್.
ಗರಂ ಮಸಾಲೆ ಹಾಕ್ತಿದ್ದೀನಿ, ಗರಂ ಮಸಾಲೆ ಹಾಕ್ತಿದ್ದೀನಿ.
ಸಾಕ ಮೂರು. ಹಾಂ ನೋಡಿ ಗೈಸ್, ಆಫ್ಟರ್ ಖಾರ ಪುಡಿ garam masala is going inside the biryani. Everest garam masala, ಸವಿ ಸವಿಯಾದ ಬಿರಿಯಾನಿ. ಏನು
Nothing colour.
Guys, ಇವಳು ಹೆವಿ ಕಾಪಿರೈಟ್ ಮಾಡ್ತಾವಳೆ, ಹೆವಿ ಬೀಪ್ ಸೌಂಡ್ ಯೂಸ್ ಮಾಡೋ ಥರ ಮಾಡ್ತಾವಳೆ ನನ್ನ ವಿಡಿಯೋಗೆ. ಏನು ನೀವಿಬ್ರು ಇಲ್ಲಿ ಚಿಲ್ ಮಾಡ್ತಾ ಇದೀರ ಅಡುಗೆ ಮನೆಯಲ್ಲಿ? ಓದೋದು ಬರೆಯೋದೇನಿಲ್ವಾ ನಿಮಗೆ?
ಟೊಮ್ಯಾಟೊ
ಅಲ್ಲಿ ಅವನ ಕೈಲಿ ಎಷ್ಟು ಮೂರ್ ಸಾಕಾ?
ಅಣ್ಣ, ಎಲ್ಲ ಆಗೋಯ್ತು ಟೈಮ್.
ಎರಡು
ಯಾಕೆ ಮೂರು? ಹುಳಿ ಇರ್ಲಿ, ಹುಳಿ ಹುಳಿ.
ಟೊಮೆಟೊ ಇವಾಗ ಒಂದು ಚೆನ್ನಾಗಿಲ್ಲ, ಸೊ ರಿಜೆಕ್ಟೆಡ್.
ಏ ಎಲ್ಲ
ಉದ್ದುದ ಬೇಕಾ ಅಡ್ಡಾಡ ಬೇಕಾ?
ಸಣ್ಣ ಸಣ್ಣ.
ತೊಳಿದಿಲ್ಲ ತೊಳಿದಿಲ್ಲ.
ಅಕ್ಕಿ ತೊಳಿದಿರೋಳು ಟೊಮೆಟೊ ತೊಳಿತಾವಳೆ. ಆಹಾ ಹಾ, ಎಲ್ಲ ಕಡೆನೂ ಇರುತ್ತೆ ಬ್ಯಾಕ್ಟೀರಿಯಾಸ್, ಕೀಟಾಣು.
ಅದಕ್ಕೂ ಇದಕ್ಕೂ ಭಾರಿ ಡಿಫ್ರೆನ್ಸ್ ಐತೆ. ಆ ಕಡೆ ಹೋಗ್ಲಿಲ್ವಾ?
ಬಿಸಿ ಹೋಗಿ ಹಾಕೊಂಬರು.
ದಿಶಾಂತ್ ಹಾಕೊಂಬರೋಗು ಚಾಕು. ಅದೇನೋ ಹೇಳ್ತಾರಲ್ಲ ಹಳೆ ಗಾದೆ, ಸತ್ತವ್ರ ಮೂಗು ಕುಯ್ಯಲ್ಲ ಅಂತ, ಹಂಗಿದೆ. ಬೇರೆ ಚಾಕುನೇ ಇಲ್ವಾ ನಮ್ಮ ಮನೆಯಲ್ಲಿ?
ನಾನು ಕೂತ್ ತೋರ್ಸ್ಲ ನಿನ್ ಮೂಗ್ನ?
ನನ್ನ ಮೂಗು ಕುಯ್ಯೋದಂದ್ರೆ ಅಷ್ಟಿಷ್ಟನ ಎಲ್ರಿಗೂ?
ಏ ಅದೆಲ್ಲ ಇನ್ನ ಇದ್ದು ಅರಿಯಲ್ಲ ಹೋಯ್ತು.
ಮೇಲೆ ಕೋಪ ಅಲ್ವಾ ನಿಂಗೆ ಅದಕ್ಕೆ.
ಅಷ್ಟು ಚೆನ್ನಾಗಿದೆ ನನ್ನ ಮೂಗು.
ಹ್ಞೂ, ಸಖತ್ತಾಗದೆ. ಆಸ್ಕರ್ ಅವಾರ್ಡ್ ಕೊಡೋದು ಹೋಗ್ತಾ ಇದ್ರು.
Thank you, thank you.
So ಇಷ್ಟೊಂದು ಅವ್ರದ್ದು biryani masala
Biryani masala going inside the biryani.
two table spoon.
Two table spoon packet ಪಾಕೆಟೇ ಸುರಿತವ್ರೆ ಗುರು.
two table spoon, ಅವ್ರು ಟೇಬಲ್ ಸ್ಪೂನ್ ಅಂದ್ರೆ ಗೊತ್ತಿಲ್ಲ.
ಏನು ಟೇಬಲ್ ಸ್ಪೂನ್ ಅಂದ್ರೆ ಟೇಬಲ್ ಮೇಲೆ ಇಡೋದು.
ನೀನ್ ಹೇಳು.
ನೀನೇನು
ಸ್ಪೂನು ನಾರ್ಮಲ್ ಸ್ಪೂನ್
ಲೇ, ಟೇಬಲ್ ಸ್ಪೂನ್ ಅಂದ್ರು ಅದೇ, ಸ್ಪೂನ್ ಅಂದ್ರೂ ಒಂದೇ ಕಣೆ.
ಅಲ್ಲ ಅಣ್ಣ, ಅವರು ಟೂ ಟೇಬಲ್ ಸ್ಪೂನ್ ಹಾಕಿದ್ರಲ್ವಾ ಅದ್ರೊಳಗೆ?
ಹೌದು.
ಟೂ ಟೇಬಲ್ ಸ್ಪೂನ್ ಅಂದ್ರೆ ಹಂಗೇನೈತಿದೆ?
ಇಲ್ಲ, ಆಕ್ಚುಲಿ ಸ್ಪೂನ್ ಅಂದ್ರೆ ಸೌಟು, ಟೇಬಲ್ ಸ್ಪೂನ್ ಅಂದ್ರೆ ಚಿಕ್ಕ ಚಮಚ ಆಗತ್ತೆ.
ಹ್ಮ್ ಹ್ಮ್ ನಾನು ಕರೆಕ್ಟಾಗಿ ಹೇಳಿದ್ದೀನಲ್ಲ.
ಹೌದು,
ಎರಡು ಟೇಬಲ್ ಸ್ಪೂನ್ ಹಾಕಿದ್ರ
ಹ್ಮ್ ಹ್ಞೂ ಕಣೆ,
ಎಷ್ಟೋ ಹಾಕಿ ಈ ವ್ಲಾಗು ಬಿರಿಯಾನಿ ಎರಡು ಫ್ಲಾಪ್ ಆಗ್ಬಾರ್ದು ಅಷ್ಟೇ.
ಖಂಡಿತ. ಒಂಚೂರು ಮೆನ್ ಅಮ್ಮ ಮೆಂತ್ಯ ಸೊಪ್ಪು ಐತಾ?
ಈ ಲಾಗ್ನ ಐನೂರು ಜನ ಮೇಲೆ ನೋಡ್ಬಿಟ್ರೆ ನಿಂಗೆ ಆಸ್ಕಾರ ವರ್ಕ್.
ಏ ಮೆಂತ್ಯ ಸೊಪ್ಪು ತಗೋಬೋ
ನನ್ನ ಈ ಅಜಾತ ಶತ್ರು ಅಂದ್ರೆ ನೀನು ಒಬ್ಳೆ ಕಣೆ. ಕೊರಗ್ತಾ ಇರ್ತೀಯೋ, ಫ್ರೆಂಡ್ಸಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಲ್ಲ, ವಿಡಿಯೋ ನೋಡಿ ಅಂತ ಪ್ರಮೋಟ್ ಮಾಡಲ್ಲ.
ಸರ್. ಟೊಮೆಟೊ ಹಾಕ್ಬೇಕು ಇವಾಗ, ಕಟ್ ಮಾಡ್ಬೇಕು.
ಒಂದು ನಿಮಿಷ, ಆಗೋಯ್ತು ಆಗೋಯ್ತು ಮೇಡಮ್,
ಓ ಇದೆಲ್ಲ ಆರಿಸ್ತಾ ಬಿದ್ದವನೇ.
ಇದು ರೆಕಾರ್ಡ್ ಆಗಿರುತ್ತೆ.
ಅಯ್ಯೋ,
ಫಿಸಿಕ್ ಅಂತ ಹಾಕ್ತೀನಿ ಸೌಂಡ್ನ. ಇವಾಗ ಎರಡು ಟೊಮೊಟೊನ ಹಾಕೊಂತ ಇದ್ದೀವಿ ನಮ್ಮ ಬ್ಯೂಟಿಫುಲ್ ಎಲ್ಲೋ ಬಿರಿಯಾನಿಗೆ. ಇದನ್ನ ದಮ್ ಬಿರಿಯಾನಿ ಏನ್ ಬೇಕಾ, ದೊನ್ನೆ ಬಿರಿಯಾನಿ ಏನ್ ಬೇಕಾ?
ನಿಮ್ಗೆ ಯಾವ್ದು ಬರ್ತದ ಅದು ಮಾಡ್ಕೊಳ್ಳಿ.
ಅದು ಲಾಸ್ಟಲ್ಲಿ ಹೆಂಗ್ ಕಾಣಿಸ್ತಾ
ಏನ್ ಗೊತ್ತಾ, ಅದು ಆ್ಯಕ್ಚುಲಿ ಚಿಕನ್ ಬಿರಿಯಾನಿ.
ಹ್ಮ್ ಚಿಕನ್ ಬಿರಿಯಾನಿ.
ಹಾಂ, ದಮ್ ಅಂತೆ ದೊನ್ನೆ ಅಂತೆ, ಅಯ್ಯೋ ಏನೇನೋ ಕರೀತಾರೆ ಗುರು. ಎಷ್ಟೆಲ್ಲ ತೊಳ್ದೆ? ಅಕ್ ಅಕ್ಕಿಯಲ್ಲಿರೋ ಸಾರಾಂಶ ಎಲ್ಲ ಹೋಯ್ತಲ್ಲೇ, ಹಂಗ್ ತೊಳಿತಾ ಇದೀಯಾ? ಹೆಚ್ಚಿ ಹೆಚ್ಚಿ. ಗೈಸ್, ನಮ್ಮ ಅತ್ತೆ ನನ್ನ ಲಾಗ್ ಅಂತ ಹೇಳ್ಬಿಟ್ಟು ಫಾರ್ the first time ಲೇಸಿಯಾಗಿ ಬಿರಿಯಾನಿ ಮಾಡ್ತವ್ರೆ. ಅವ್ರ ಲಾಗ್ ಆಗಿದ್ದಿದ್ರೆ ನೋಡಿ ಗೈಸ್, ಈ ಸೌಟ್ನ ಹಿಂಗೆ ಹಿಡ್ಕೊಬೇಕು, ಈ ಪೀಸ್ನ ಇಲ್ಲೇ ಎಳಿಬೇಕು, ಈ ಟೊಮೊಟೊನ ಇಲ್ಲೇ ತಳ್ಳಬೇಕು, ಇದೇ ಮಾಡ್ತಾ ಇದ್ದಿದ್ದು. ನನ್ನ ಲಾಗ್ ಅಲ್ವಾ, ಅಯ್ಯೋ ಇವನು ಕಂಟೆಂಟ್ ಬೇರೆ ಕೊಡಬೇಕು ಅಂತ.
ಎಲ್ಲ ನೋಡು ನೋಡು ಎಲ್ಲ ಹಲ್ಲಾಡ್ತಾರೆ ಟೀಚರ್ ಹಾಳು ಮಾಡ್ಬಿಡ್ಬೇಡ. ಸೊ ಇವಾಗ
ಸೊ ನಮ್ಮ ನಾಲ್ಕು ಲೋಟ ಅಕ್ಕಿ ರೆಡಿಯಾಗಿದೆ. ತೊಳ್ಕೊಂಡು ನೀಟಾಗಿ ಅದನ್ನು ಇವಾಗ ನಾವು ಪಾತ್ರೆಗೆ ಹಾಕೊತಾ ಇದೀವಿ.
ನಾಲ್ಕು ಲೋಟ ಅಕ್ಕಿಗೆ ನಾವು ತಪ್ಪಲಿಲ್ ಬೇಯಿಸ್ತಿರೋದ್ರಿಂದ ಎಂಟು ಲೋಟ ನೀರು ಹಾಕೋಬೇಕು.
ಏನೋ ಮಾಡಿ ಒಟ್ನಲ್ಲಿ ಇವತ್ತು ನನಗೆ ಬಿರಿಯಾನಿ ಕೊಡಿ.
ಬಿರಿಯಾನಿ ಮಾಡಿ.
ಅವಳು ಇನ್ನು ಲೋಟ ಹುಡ್ಕಾಡ್ತಿದ್ದಾಳೆ ನೋಡಿ.
ಯಾ
ಈಗ ನೀರ್ ಹಾಕ್ತಾ ಇದೀವಿ. ಎಂಟು ಲೋಟ, ಎಂಟು ಲೋಟ ನೀರ್ ಹಾಕೋಬೇಕು.
ಒಂದು, ಎರಡು, ಮೂರು, ನಾಲ್ಕು, ಐದು.
ಒಂದು, ಎರಡು,
ಅಕ್ಕಿ ಮುಳುಗ್ತು.
ಆರು, ಏಳು. ಚಿಕನ್ ಒಂದ್ ಲೋಟ ಬಿಟ್ಕೊಂಡಿರ್ದು ಬಿಡಿ, ಚಿಕನ್ ಒಂದ್ ಲೋಟ ಬಿಟ್ಕೊಂಡಿರ್ತೀರ.
ಇನ್ನೊಂದು. ಹ್ಞೂ.
ಸೊ ನಾನು ಯೂಶಲಿ ಹಿಂಗೆ ಇಟ್ಬಿಟ್ಟು ನೋಡೋದು.
ಹೇಳಿಲ್ವಾ ನನ್ನ ವ್ಲಾಗ್ ಅಂತಾನೆ ಅವ್ರು ಹಿಂಗೆಲ್ಲ ಮಾಡ್ತಾ ಇರೋದು. ಅವ್ರ ಲಾಗ್ ಆಗಿದ್ದಿದ್ರೆ ಅಫಿಷಿಯಲ್ ಆಗಿ ಮಾಡ್ತಾ ಇದ್ರು. ನನ್ನ ಲಾಗ್ ಅಲ್ವಾ, ಅದಕ್ಕೆ ಅನ್ಅಫಿಷಿಯಲ್ ಆಗಿ ಕೈ ಹಚ್ಕೊಂಡು ಮುಸ್ರೆ ಮಾಡ್ಕೊಂಡು. ಇವಾಗ ಮತ್ತೆ ಉಪ್ಪು ಹಾಕ್ಬೇಕಾ?
ಸೊ ಇದಕ್ಕೆ ಸ್ವಲ್ಪ ಹ್ಮ್ ಅವಾಗ ಸ್ವಲ್ಪ ಚಿಕನ್ ಸ್ವಲ್ಪ ಉಪ್ಪು ಹಾಕೋತೀವಿ ಅಷ್ಟೇ, ಈಗ ಸ್ವಲ್ಪ ಹಾಕೋಬೇಕು
ಬೀಳ್ಸಿದ್ಲು.
ನೆಕ್ ನೋಡಿ.
ನೋಡುವ ನೀನೆ.
ನನಗೆ ಈ ವಿಡಿಯೋ ಎಡಿಟ್ ಮಾಡೋ ಅಷ್ಟರಲ್ಲಿ ಬಿ ಸೈಕ್ ಆಗೋಗ್ಬಿಡುತ್ತೆ, ಎಲ್ಲೆಲ್ಲಿ ಬೀಪ್ ಹಾಕ್ಬೇಕು ಅನ್ನೋದೇ ಗೊತ್ತಾಗಲ್ಲ.
ಸೊ ಇವಾಗ ನಿಂಗೆ ತಿರ್ಗಿಸ್ಬಿಟ್ಟು ಒಂದು ಕುದಿ ಬರೋವರೆಗೂ ಕುದಿಸ್ಬಿಟ್ಟು ಆಮೇಲೆ ಹಂಚಿಟ್ಬಿಟ್ಟು ಮುಚ್ಚಿದ್ರೆ ದಮ್ ಕಟ್ಟಿದ್ರೆ
ಇಲ್ಲಿ ಬಂದ ನೋಡಿ ದಮ್ ಕಟ್ಟೋನು, ಹಿಂಗ್ ಬತ್ತಿ ಹಂಗ್ ಹೊಡೈತಿಯಲ್ಲೋ. ಅಯ್ಯೋ
ಅಡ್ವರ್ಟೈಸ್ಮೆಂಟ್ ಕಣ, ಹಂಗೆ ಬರೋದು advertisement.
Ads ಅಲ್ಲ. ನಂದು ಯೂಟ್ಯೂಬ್ ಚಾನಲ್ ಯಾವಾಗ ಮಾನಿಟೈಸ್ ಆಗುತ್ತೋ, ನಿನ್ ಥರ ಅಡ್ವರ್ಟೈಸ್ ಯಾವಾಗ ಬರುತ್ತೋ.
Can you please cut one lemon?
So ನಮ್ಮ ಮನೆ ಫ್ರಿಡ್ಜಲ್ಲಿ ಲೆಮನ್ನು ಲೆಮನ್ನು ಲೆಮನ್. ಅಜ್ಜಿ ಶರ್ಬತ್ ಆದ್ರೂ ಮಾಡಜ್ಜಿ, ನೋಡೋ ಒಣಗೋಗ್ತಾವೆ ನಿಂಬೆಹಣ್ಣುಗಳು. ಒಂದ್ ಸಾಕ ಎರಡು ಬೇಕಾ?
ಎಂಟಕ್ಕಾಗುತ್ತಾ?
ಒಂದು
ಒಂದ್ ಸಾಕಂತ ಬಿಡು.
ಬೀಜ ಎಲ್ಲ ತೆಗ್
ಸೊ ಇದನ್ನ ಬಿರಿಯಾನಿ ಆದ್ಮೇಲೆ ಹಾಕ್ಬೇಕಾ ನಿಂಬೆಹಣ್ಣು?
ತಗೋ ಬೆಣ್ಣೆ ತಗೋ. ಹಾ, ಅದು ಸ್ವಲ್ಪ ಬೆಂದಿ ಇನ್ನೇನು ಆಫ್ ಮಾಡ್ತೀವಿ ಅನ್ನೋವಾಗ ಐದು ನಿಮಿಷ ಇದ್ದಂಗೆ ಹಾಕ್ಬೇಕು, ಇಲ್ಲ ಕೈ ಕೈ ಆಗುತ್ತೆ ಮುಂಚೆನೆ ಹಾಕೋದು.
ಹಾ ಸರಿ, okay.
Many hours later.
Biryani ಯಾವ ಸ್ಟೇಜಿಗೆ ಬಂದಿದೆ? ಅಬ್ಬೆ ಹಿಂಗೆ ಬರುತ್ತೆ ನೋಡಿ.
ಈಗ ಓ
ಮಳ್ತಾ ಇದೆ ಇದು. ಸ್ವಲ್ಪ ಆಗಿದೆ ಇವಾಗ. ಸ್ಟವ್ ಇದಕ್ಕೆ
ಎಷ್ಟು ಪರ್ಸೆಂಟ್ ಆಗಿದೆ ಇವಾಗ ಇದು?
ಸೆವೆಂಟಿ ಫೈವ್ ಪರ್ಸೆಂಟ್ ಆಗಿದೆ.
ನಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಬೇಯಬೇಕಾ?
ಹ್ಞೂ,
ಇಲ್ಲಿ ನೋಡಿ ಗೈಸ್, ನಮ್ಮ ಮನೆಗೆ ಹೊಸ ಟೂಲ್ ಅಂದರೆ ಇದು ಲೈಟ್ರು. ನಾನೇ ನಮ್ಮ ಅತ್ತೆ ಗಿಫ್ಟ್ ಕೊಡ್ಸಿರೋದು ಇದು.
ಅದನ್ನ
ಕಷ್ಟಪಡ್ತಾ ಇದ್ರು. ಎಲ್ಲಿ ಇದು ಹಳೆ ಲೈಟ್ರ್ ನೋಡಿ, ಇಲ್ಲಿದೆ ನೋಡಿ ಇಲ್ಲಿ, the legendary lighter.
Gas fill ಮಾಡ್ಬೇಕು ಅದಕ್ಕೆ.
ಒಂದು ಹತ್ತು ಸಲ ಮಾಡಿದ್ರೆ ಒಂದು ಸಲ ಬರ್ತಾ ಇತ್ತು, ಇವಾಗ ಅದು ಬರ್ತಾ ಇಲ್ಲ, ಹೋಗ್ಬಿಟ್ಟಿದೆ. ಏನು ಮಾಡೋಣ ಪಾಪ, ಕಷ್ಟಪಡ್ತಾ ಇದ್ರು ಇವರು ಮತ್ತು ನಮ್ಮ ಅಜ್ಜಿ. ಅದಕ್ಕೆ ನಾನು ಏನು ಮಾಡಿದೆ, ಅವ್ರು ಅಷ್ಟೊಂದೆಲ್ಲ ಕಷ್ಟಪಡೋದು ಬೇಡ ಅಂತ ಹೇಳ್ಬಿಟ್ಟು ಅವ್ರಿಗೋಸ್ಕರ ಹೈಟೆಕ್ ಲೈಟ್ರನ್ನ ಕೊಡಿಸಿದ್ದೀನಿ. ಇದು ಚೈನಾಯಿಂದ ಇಂಪೋರ್ಟ್ ಮಾಡಿಸ್ಕೊಂಡಿರೋದು ಆ್ಯಕ್ಚುಲಿ ನಾನು
ಆ ನುಂಗ್ತಾ ಇದೆಯಾ?
ಚೈನಾಯಿಂದ ಇಂಪೋರ್ಟ್ ಮಾಡಿಸ್ಕೊಂಡು ನಮ್ಮ ಮನೇಲಿ ತಂದಿಟ್ಟಿದ್ದೀನಿ. ಚೆನ್ನಾಗಿದೆ ಇದು. ಶೆಡ್ಗೆ ಮಾ ಇದೊಂಥರ ಶೋಪೀಸ್ ಥರ, ಅದು ಅಲ್ಲೇ ಇರಬೇಕು. ನೋಡೋಣ, ಹೊಟ್ಟೆ ಹಸಿತಾ ಇದೆ, ಫುಲ್ ಊಟ ರೆಡಿ ಇದೆ. ನಂದಿನಿ ಮೊಸರು ಬಿರಿಯಾನಿ ಮೇಲ್ಗಡೆ ಸಿಂಪಡಿಸ್ತಾ ಇದ್ದಾರೆ.
ಸ್ವಲ್ಪ ಹಾಕೋಬೇಕು.
ನಿಂಬೆಹಣ್ಣು ಹಾಕ್ತವ್ರೆ.
ಸ್ವಲ್ಪ ಲೆಮನ್ ಜ್ಯೂಸ್,
ನಿಂಬೆ
ಒನ್ ಸ್ಪೂನ್ ತುಪ್ಪ.
ಒಟ್ಟಿಗೆ ಹಾಕ್ತಾರ, ಲಾಸ್ಟಲ್ಲಿ ಹಾಕ್ಬೇಕು ತಾನೆ ಅದು.
ಇಲ್ಲ, ಇವಾಗ ದಮ್ ಮಾಡ್ಬೇಕಲ್ಲ. ಇವ್ರ ಹತ್ರ ಯಾವಾಗ ಮಾಡೋದು? ಅದಕ್ಕೆ ಬಿರಿಯಾನಿ ಮಾಡ್ತಿದ್ದಿದ್ದು.
ಕರೆಕ್ಟ್.
ಟೆನ್ ಪರ್ಸೆಂಟ್ ಬಂದ್ರೆ ಮುಗೀತು, ಅಳ್ಬೇಕಷ್ಟೇ ಇದು. ಕೊಡೆ ಕೊಡೆ.
ಶೇಷ್ ನೋಡಿದ್ರ?
ಇಡು.
ಹಾ, ಇಡು ಇಡು.
ರೆಡಿ, ಒನ್ ಟೂ ತ್ರೀ.
ಈ ತರ ಹಂಗಿಟ್ಟೆ ಹಿಂಗಿಟ್ಟೆ
ಜೋರು ಮಾರ್ನಿಂಗ್.
ಇಡಬೇಕು. ಓ ಓ
ನಮ್ಮ ಚಾರ್ಲಿಗೆ ಮೀಲ್ ರೆಡಿ ಆಗ್ತಾ ಇದೆ. ಕರ್ಡ್ ರೈಸು ಚಿಕನ್ನು
ಕಾಯ್ಕೊಂಡ್ ಕೂತಾರೆ ನಾವು.
ವೆರಿ
Many hours later.
ಇಲ್ಲಿ ನಮ್ಮ ಬಿರಿಯಾನಿ ರೆಡಿ ಆಗಿದೆ.
ನೋಡ್ಬೇಕು ಏನಾಗಿದೆ.
ಚೆನ್ನಾಗಿಲ್ಲ ಅಂದ್ರೆ ನಾನು ಇವಾಗಲೇ ಹೇಳ್ತಾ ಇದ್ದೀನಿ,
ಅಯ್ಯೋ, ಬತ್ತಾನೆ ಇಲ್ವಲ್ಲಪ್ಪ ಈ ಕಡೆಗೆ.
ತಿನ್ನಲ್ಲ ಅಂತ ಅಲ್ಲ, ತಿಂತೀನಿ.
ಬಿಸಿ ಬಿಸಿ ತಿನ್ನಕ್ಕೆ ಹೆಂಗಿದ್ರು ತಿಂತ್ಯಾ.
ಹ್ಞೂ ಈ ಕಲರಲ್ಲೇ ನೋಡ್ಬಿಡ್ಬೋದು ಚೆನ್ನಾಗಾಗಿರುತ್ತೆ.
ಸೊ it's done. ಚೆನ್ನಾಗಾಗಿದೆ, ಅಳ್ಕೊಂಬಿಟ್ಟೈತೆ.
ನಾನ್ ವೆಜ್ ಬಿರಿಯಾನಿ ಇಟ್ಕೊಂಡ್ಬಿಟ್ಟು ನಮ್ಮ ಅಜ್ಜಿ ಹುಳ್ಳಿ ಕಾಳು ಬಗ್ಗೆ ಟೆನ್ಷನ್ ತಗೊಂಡೈತೆ.
ಬರ್ತೈತಲ್ಲ ಬಿಸಿ ಬಿಸಿ ಹೋಗಿ.
ಗ್ಲಾಸ್ ಬೌಲಿಗೆ ಸರ್ವ್ ಆಯಿತು. ಇದಿಷ್ಟು ನನ್ನ ಪಾಲು ಹೇಳಿದ್ದೀನಿ. ಬಿಸಿ ಬಿಸಿಯಾದ ರುಚಿಕರವಾದಂತಹ ಮನೆ ದಮ್ ಬಿರಿಯಾನಿ ರೆಡಿ.
ಹೊಗೆ ಬರ್ತಾ ಇದೆ ಹಂಗೆ ಹಿಂಗೆ. ಒಂದು ನೋಡಿ ಕಟ್ಟನ್ ಕ್ಯಾಂಡಿ. ಈ ಗಿಡ ಇಟ್ಕೋ.
ವ್ಲಾಗ್ ಮಾಡ್ತಿರೋದು ನಾನು, ನನಗಿನ್ನ ಮುಂಚೆನೇ ಇವ್ರು ಟೇಸ್ಟ್ ಮಾಡ್ತಾ ಇದ್ದಾರೆ. ಅಯ್ಯೋ
ನಾನ್ ತಾನೇ ನೋಡ್ಬೇಕು ಫಸ್ಟು.
ಮಾಡಿ, ನೀವು ಮಾಡಿದ್ದನ್ನು ನೀವೇ ಟೇಸ್ಟ್ ಮಾಡೋಂಗಿಲ್ಲ.
ಸೂಪರ್ ಆಗೈತೆ.
ಹೌದು, ಕೊಡಿ.
ಹಾಂ, ಸೈಡ್ ಬನ್ನಿ.
ಅದೇ ಸ್ಪೂನ್ ತಿನ್ನಕ್ಕೆ ನಿಮ್ಗೆ ಎರಡೆರಡು ಸ್ಪೂನ್ ಮಾಡಿ.
Take golden spoon.
ನಮ್ಮ ತಿಂತಾರೆ ಅವರು.
ಅತ್ತೆ ಬ್ರಷ್ ಮಾಡ್ರಲ್ಲ.
ಹ್ಮ್ ಬ್ರಷ್ ಮಾಡಿದ ಬೆಳಗ್ಗೆ ಟೇಸ್ಟ್ ಆಗಿರುತ್ತೆ ಅಂತ ಹೇಳಿದ್ ನೀನ ನಾನು.
ಹ್ಞೂ
ಪ್ರೀತಿ.
ಆ್ಯಕ್ಚುಲಿ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ನಾನು ವ್ಲಾಗ್ ಮಾಡಿದ್ನಲ್ಲ, ಅದಕ್ಕೆ ಚೆನ್ನಾಗಿ ಬಂದಿದೆ. ಬಾಕಿ ಟೈಮಲ್ಲಿ ಆಗಿದೆ ಚೆನ್ನಾಗಿ ಬರ್ತಾ ಇರಲಿಲ್ಲ.
ಇದೇನು ಗುರು, ಇದೇನು ಥಿಂಗ್?